Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಲಾಗ್ ಬಂದು ನಾನು ಬೆಳಗ್ಗೆ ಒಂಬತ್ತುವರೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ರೂಮೆಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿದೆ, ಹಾಗೆ ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡುವ ಅಂತ ಹಾಗೆ ಕ್ಲೀನ್ ಮಾಡ್ತೀನಿ ಇವತ್ತು ರೂಮು. ನಾನು ಯಾವ ಥರ ರೂಮ್ ಕ್ಲೀನ್ ಮಾಡ್ತೀನಿ ಅಂತ ನೋಡೋಣ. ಮತ್ತು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ನಾನು ಯಾವ ಥರ ರೂಮ್ ಕ್ಲೀನಿಂಗ್ ಮಾಡ್ಕೊಳ್ತೀನಿ ಅಂತ ನೋಡೋಣ.
ರೂಮ್ ಕ್ಲೀನ್ ಮಾಡುವ ಕೆಲಸ ಶುರುವಾಯ್ತೀಗ. ಈ ಥರ ಆಗಿದೆ ರೂಮು. ಇದನ್ನೆಲ್ಲ ಚೆಂದ ಮಾಡಿ ಕ್ಲೀನ್ ಮಾಡಬೇಕೀಗ. ಬಟ್ಟೆಗಳ ರಾಶಿ ಎಲ್ಲ ಕಡೆಗೂ ಉಂಟು. ಹೀಗೆಲ್ಲ ಆಗಿದೆ ನಮ್ಮ ಬೆಡ್ರೂಮು, ಈ ಥರ ಆಗಿದೆ. ಇದನ್ನೆಲ್ಲ ಈಗ ಕ್ಲೀನ್ ಮಾಡಬೇಕು. ಎಲ್ಲ ಫಸ್ಟ್ ಎಲ್ಲ ಬಟ್ಟೆಗಳನ್ನು ಮಡಚಿ ಯಾವ ಜಾಗದಲ್ಲಿತ್ತು ಆ ಜಾಗಕ್ಕೆಲ್ಲ ಬಟ್ಟೆಗಳನ್ನ ಜೋಡಿಸ್ಕೋಬೇಕು. ನೋಡಿ ಹೇಗಾಗಿದೆ ಈಗ ರೂಮು, ಈ ಥರ ಆಗಿದೆ. ಕ್ಲೀನ್ ಆದಮೇಲೆ ಯಾವ ಥರ ಕಾಣ್ತದೆ ಅಂತ ನೋಡೋಣ. ಫ್ಯಾನ್ ಕ್ಲೀನ್ ಮಾಡ್ತಾ ಇದ್ದೇನೆ. ಫ್ಯಾನಲ್ಲಿ ತುಂಬ ಧೂಳಿತ್ತು, ಆ ಧೂಳು ತೆಗಿತಾ ಇದ್ದೇನೆ. ನಮಗೆ ಎರಡು ಫ್ಯಾನ್ ಬೇಕು ಅಂತ ಎರಡು ಫ್ಯಾನಿನ ಪಾಯಿಂಟ್ ಇಡಿಸಿದ್ದು ನಾವು. ಅಂದರೆ ದಕ್ಷಿಣ ಕನ್ನಡದಲ್ಲಿ ತುಂಬ ಸೆಕೆ ಅಲ್ಲ, ನಮಗೆ ಸೆಕೆಗಾಲದಲ್ಲಿ ಎರಡು ಫ್ಯಾನ್ ಬೇಕು. ಹಾಗೆ ಎರಡು ಫ್ಯಾನ್ ಬೇಕು ಅಂತ ಎರಡು ಪಾಯಿಂಟ್ ಮಾಡಿಸಿದ್ದು ನಾವು. ಈಗ ಮಳೆಗಾಲ ಇರೋ ಕಾರಣ ಒಂದೇ ಫ್ಯಾನ್ ಯೂಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ಫ್ಯಾನ್ ಫಿಟ್ ಮಾಡಬೇಕಷ್ಟೇ. ಫ್ಯಾನ್ನಲ್ಲಿರೋ ಧೂಳೆಲ್ಲ ಬೆಡ್ ಮೇಲೆ ಬಿದ್ದಿದೆ, ಅದನ್ನು ಬೆಡ್ಡಲ್ಲಿರೋ ಧೂಳೆಲ್ಲ ತೆಗಿತಾ ಇದ್ದೇನೆ ಈಗ.
ಟೀಪಾಯ್ ಮೇಲಿರೋ ಬಟ್ಟೆನೆಲ್ಲ ಮಂಚದ ಮೇಲೆ ಹಾಕಿಕೊಂಡು ಬಟ್ಟೆ ಎಲ್ಲ ಮಡಿಸ್ತಾ ಇದ್ದೇನೆ ನೀಟಾಗಿ. ಅದು ತೊಳೆದ ಬಟ್ಟೆ ಹಾಗೆ ಇತ್ತು, ನಿನ್ನೆ ಮಡಚಿಡ್ಲಿಕ್ಕೆ ಆಗಿರಲಿಲ್ಲ. ಹಾಗೆ ಇವತ್ತು ಮಡಿಸ್ತಾ ಇದ್ದೇನೆ ಮಾರ್ನಿಂಗೆ. ಮಡಚಿ ಅದನ್ನೆಲ್ಲ ಯಾವ ಯಾವ ಜಾಗದಲ್ಲಿ ಯಾವ ಬಟ್ಟೆ ಇತ್ತು ಅದನ್ನೆಲ್ಲ ಜೋಡಿಸಿ ಇಡಬೇಕು ಅಂತ. ಹಾಗೆಲ್ಲ ಬಟ್ಟೆ ಮಡಚಾಯಿತು ಈಗ. ಇನ್ನೂ ಸಹ ಬಟ್ಟೆ ಮಡಚಲಿಕ್ಕುಂಟು. ಮಕ್ಕಳು ಎಲ್ಲ ಬಟ್ಟೆನೂ ಕೆಳಗೆ ಹಾಕ್ತಾರೆ, ನಾನು ಮಡಚೋದು ತೆಗೆಯೋದು ಇದೇ ಆಗ್ತದೆ. ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ಬಟ್ಟೆನ ಅಲ್ಲಲ್ಲೇ ತೆಗೆದು ಹಾಕೋದು, ಅಲ್ಲಲ್ಲೇ ಮುದ್ದೆ ಮಾಡಿ ಇಡೋದು. ನಾನು ವಾಪಸ್ ತೆಗೆಯೋದು, ಅದನ್ನು ನೀಟಾಗಿ ಮಡಚಿ ಮತ್ತೆ ಅದೇ ಜಾಗಕ್ಕೆ ಇಡೋದು. ಮಕ್ಕಳು ಅವರ ಬಟ್ಟೆ ತೆಕ್ಕೊಳ್ಳುವಾಗ ಎಲ್ಲ ಮತ್ತೆ ಕೆಳಗೆ ಹಾಕ್ತಾರೆ. ಇದೇ ಕೆಲಸ ಫ್ರೆಂಡ್ಸ್ ನನಗೆ, ಬರೀ ಬಟ್ಟೆ ಮಡಚೋದು ತೆಗೆಯೋದು ಇದೇ ಆಗ್ತದೆ. ಹಾಗೆ ಅಲ್ಲಿದ್ದ ಬಟ್ಟೆ ಎಲ್ಲ ತೆಗೆದು ಮಂಚದ ಮೇಲೆ ಹಾಕಿ ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಇನ್ನು ಬಟ್ಟೆ ಮಡಿಸ್ತಾ ಇದ್ದೆ. ಹಾಗೆ ಅಲ್ಲಿ ನಮ್ಮ ಮನೆಗೆ ಕೆಲಸಕ್ಕೆ ಬಂದವರು ಹೆಂಗಸರು ಮಾತಾಡ್ತಾ ಇದ್ದರು. ಅವ್ರ ಹತ್ರ ನಾನು ಮಾತಾಡಿಕೊಂಡು ಬಟ್ಟೆ ಮಡಿಸ್ತಾ ಇದ್ದೆ. ತಿಂಡಿ ಆಯಿತಾ, ಎಂಥ ತಿಂಡಿ ಅಂತೆಲ್ಲ ಕೇಳ್ತಿದ್ರು, ಮತ್ತು ತಮಾಷೆ ಮಾಡಿದರು ಸ್ವಲ್ಪ. ಹಾಗೆ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಎಷ್ಟು ಬಟ್ಟೆ ಇದೆ ಫ್ರೆಂಡ್ಸ್, ಎಷ್ಟು ಮಡಚಿದ್ರೂ ಬಟ್ಟೆ ಮುಗಿತಾನೇ ಇಲ್ಲ. ಹಾಗೆ ಫೈನಲ್ ಬಟ್ಟೆ ಮಡಚೋ ಕೆಲಸ ಮುಕ್ಕೊಂಡು ಬಂತು. ಈ ಮಕ್ಕಳೆಲ್ಲ ನನಗೆ ಕೆಲಸ ಹಚ್ತಾರೆ, ಬಟ್ಟೆ ಎಲ್ಲ ತೆಗೆದು ತೆಗೆದು ಹಾಕೋದು, ನಾನು ಮಡಚೋದು. ಅಪ್ಪ ಮಕ್ಕಳು ಹಾಗೆ ಮಾಡ್ತಾರೆ. ನಾನು ಮನೇಲಿದ್ದರೆ ಅದು ಕ್ಲೀನ್ ಮಾಡೋದು ಇದು ಕ್ಲೀನ್ ಮಾಡೋದು ಆಗ್ತು. ಫೈನಲ್ ಬಟ್ಟೆ ಎಲ್ಲ ಮಡಿಚಾಯಿತು ಈಗ.
ಗುಡಿಸ್ತಾ ಇದ್ದೀನಿ ಮಂಚದಡಿಂಗೆಲ್ಲ. ಇಡೀ ಮಂಚದಡಿಂಗೆಲ್ಲ ಕಸ, ಮಕ್ಕಳ ಪುಸ್ತಕದ ಪೇಪರು ಅದೆಲ್ಲ ಬಿಸಾಡಿದ್ರು. ಅದನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡ್ತಾ ಇದ್ದೇನೆ. ಮತ್ತು ಸ್ವಲ್ಪ ಈ ಮಂಚನ ಸ್ವಲ್ಪ ಆ ಕಡೆ ಮಾಡುವ ಅಂತ ಅದರ ಮೇಲಿದ್ದ ದಿಂಬೆಲ್ಲ ತೆಗೆದು ಕೆಳಗಾಕಿ ಮಂಚನ ಸರಿಸ್ತಾ ಇದ್ದೇನೆ. ಕಿಟಕಿಲೆಲ್ಲ ಧೂಳಿತ್ತು, ಆ ಧೂಳೆಲ್ಲ ಕುಡುಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇವಳು ನನ್ನ ದೊಡ್ಡ ಮಗಳು, ಹೆಸರು ಸೃಷ್ಟಿ ಅಂತ. ಇವತ್ತು ಸ್ಕೂಲಿಗೆ ಕಳಿಸ್ತಿಲ್ಲ ಅವಳನ್ನು. ಸ್ವಲ್ಪ ಜ್ವರ ಮತ್ತು ಬೆಳಗ್ಗೆಯಿಂದ ದೊಂಡೆ ನೋವು ಅಂತ ಹೇಳ್ತಿದ್ಲು, ಅಂದರೆ ಗಂಟಲು ನೋವು ಅಂತ ಹೇಳ್ತಿದ್ಲು. ಹಾಗೆ ಹುಷಾರಿಲ್ಲದಿರುವಾಗೆಲ್ಲ ಶಾಲೆಗೆ ಕಳಿಸೋದು ಬೇಡ ಅಂತ ಇವತ್ತು ರಜೆ ಮಾಡು ಅಂತ ಹೇಳಿ ರಜೆ ಮಾಡಿಸಿದ್ದು. ಹಾಗೆ ಮದ್ದು ಕುಡಿದು ರೆಸ್ಟ್ ಮಾಡು ಅಂದರೆ ಮಲಗೋದೇ ಇಲ್ಲ, ಆಚೆ ಈಚೆ ಹೋಗ್ತಾ ಇರೋದು. ಇಲ್ಲಾದರೆ ಅಮ್ಮ ಅಮ್ಮ ಅಂತ ಹೇಳಿಕೊಂಡಿರ್ತಾಳೆ. ಹಾಗೆ ಈ ಮಂಚನ ಸ್ವಲ್ಪ ಶಿಫ್ಟ್ ಮಾಡುವ ಅಂತ ಆ ಈ ಕಡೆ ಇದ್ದ ಮಂಚನ ಆ ಕಡೆ ಶಿಫ್ಟ್ ಮಾಡ್ತಾ ಇದ್ದೇನೆ. ದಿಂಬನ್ನು ಬೆಡ್ ಮೇಲೆ ಜೋಡಿಸ್ತಾ ಇದ್ದೇನೆ. ಇಲ್ಲಿ ಮಗಳು ಅವರು ಮೇಕಪ್ ಸಾಮಾನೆಲ್ಲ ಕೆಳಗಿಡ್ಕೊಂಡು ಅದನ್ನೆಲ್ಲ ನಾನೇ ಜೋಡಿಸ್ತೀನಿ ಅಂತ ಜೋಡಿಸ್ತಾ ಇದ್ದಾಳೆ. ನಾನಿಲ್ಲಿ ಸ್ವಲ್ಪ ಇದನ್ನು ಕ್ಲೀನ್ ಮಾಡಿದೆ, ಕನ್ನಡಿ ಮತ್ತು ಅಲ್ಲಿ ಅದನ್ನು ಮೇಕಪ್ ಸಾಮಾನು ಇಡೋಲ್ಲಿದ್ದು ಸ್ವಲ್ಪ ಧೂಳು ತೆಗೆದು ಕ್ಲೀನ್ ಮಾಡಿದೆ. ಮಗಳದೆಲ್ಲ ಜೋಡಿಸ್ತಾ ಇದ್ದಾಳೆ, ನಾನೇ ಜೋಡಿಸ್ತೀನಿ ಅಂತ. ಈಗ ಫೈನಲ್ ನಾನು ನನ್ನ ಮಗಳು ಇಬ್ಬರು ಸೇರಿ ಅದನ್ನೆಲ್ಲ ಜೋಡಿಸಿ ಯಾವ ಜಾಗದಲ್ಲಿತ್ತು ಆ ಜಾಗಕ್ಕೆ ನಾವು ಜೋಡಿಸಿಟ್ವಿ. ಮತ್ತು ಕೆಳಗೆ ಡ್ರವರಲ್ಲಿ ಕೆಳಗಿನ ಇದರಲ್ಲಿ ಎಲ್ಲ ಇದ್ದದ್ದೆಲ್ಲ ಐಟಮ್ಗಳನ್ನ ತೆಗೆದು ಅದನ್ನು ಸ್ವಲ್ಪ ಧೂಳು ಕ್ಲೀನ್ ಮಾಡಿಕೊಂಡು ಮತ್ತೆಲ್ಲ ಐಟಮ್ನ ನೀಟಾಗಿ ಅಲ್ಲೇ ಜೋಡಿಸಿಟ್ಟೆ. ಅಷ್ಟಾಗುವಾಗ ಕಾರಿನ ಡಾಕ್ಯುಮೆಂಟ್ಸ್ ಇತ್ತಲ್ಲಿ, ಮತ್ತು ಅದನ್ನು ನೋಡಿ ಎತ್ತಿಟ್ಟೆ. ಯಜಮಾನ್ರೆಲ್ಲೆಲ್ಲ ಹುಡುಕ್ತಾರೆ ಹುಡುಕ್ತಾರೆ. ಹಾಗೆ ಕ್ಲೀನ್ ಮಾಡುವಾಗ ನನಗೆ ಎಂಟುನೂರು ರೂಪಾಯಿ ಸಿಕ್ಕಿತ್ತು. ಅದನ್ನು ಮಕ್ಕಳ ಕರಡಿಗೆಗೆ ಹಾಕ್ತಾ ಇದ್ದೇನೆ, ಮಕ್ಕಳಿಗೆ ಆಗ್ತದೆ ಅಂತ.
ಫೈನಲ್ ರೂಮ್ ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಅದನ್ನು ಉದ್ದಿರೋದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ನನಗೆ, ಅದು ಬಾಕಿ ಆಯಿತು. ಉದ್ದಿ ಎಲ್ಲ ಆಗುವಾಗ ಈ ಥರ ಕಾಣ್ತದೆ ರೂಮು. ಇವತ್ತಿನ ನಮ್ಮ ಬೆಡ್ರೂಮ್ ಕ್ಲೀನಿಂಗ್ ಹೇಗಿತ್ತು ಅಂತ ಹೇಳಿ ಫ್ರೆಂಡ್ಸ್ ಕಮೆಂಟಲ್ಲಿ. ಫೈನಲ್ ಬೆಡ್ರೂಮ್ ಎಲ್ಲ ಕ್ಲೀನ್ ಆಯಿತು. ಈಗ ಕ್ಲೀನಾಗಿ ಒಂದು ನೋಡಲಿಕ್ಕೆ ನನಗೆ ತುಂಬ ಖುಷಿ ಆಗ್ತದೆ, ಚೆಂದ ಕಾಣ್ತದೆ. ಇದು ಇನ್ನೆರಡು ದಿವಸದಲ್ಲಿ ನನ್ನ ಮಕ್ಕಳೆಲ್ಲ ಬಟ್ಟೆ ಎಲ್ಲ ಕೆಳಗೆ ಹಾಕಿ ಆಗ್ತದೆ. ಹಾಗೆ ರೂಮೆಲ್ಲ ಫೈನಲ್ ಕ್ಲೀನ್ ಆಯಿತು ಫ್ರೆಂಡ್ಸ್. ಹಾಗೆ ಹೊರಗಡೆ ಬರುವಾಗ ನಮ್ಮ ಮನೆ ಎದುರಿಗೆ ನವಿಲು ಹೋಗ್ತಾ ಇತ್ತು, ಅದನ್ನೊಮ್ಮೆ ಶೂಟ್ ಮಾಡಿಕೊಂಡೆ. ಮತ್ತು ಅಡಿಗೆ ಎಲ್ಲ ಆಯಿತು. ಅಡಿಗೆ ಮಾಡಿಕೊಳ್ತಾನೆ ನಾನು ಬೆಡ್ರೂಮ್ ಕ್ಲೀನಿಂಗ್ ಮಾಡಿಕೊಂಡದ್ದು. ಅಷ್ಟಾಗುವಾಗ ಗಂಟೆ ಒಂದೂವರೆ ಗಂಟೆ ಆಗಿತ್ತು ಫ್ರೆಂಡ್ಸ್. ಇದು ನಮ್ಮದೇ ಅಡಿಕೆ ತೋಟ, ಗಿಡ ನಟ್ಟು ಮೂರು ವರ್ಷ ಆಯಿತು. ತುಂಬ ಮಳೆ ಬರ್ತದೆ ಫ್ರೆಂಡ್ಸ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತೂ ತುಂಬ ಮಳೆ ಉಂಟು. ಹಾಗೆ ಮಳೆ ಬರ್ತಾ ಇದೆ ಈಗ. ನನ್ನ ಎರಡನೇ ಮಗಳು ಸ್ಕೂಲಿಂದ ಬಂದಳು. ಇವಳ ಹೆಸರು ಸಂಪ್ರೀತಾ ಅಂತ, ಎರಡನೇ ಕ್ಲಾಸ್ ಹೋಗ್ತಾ ಇದ್ದಾಳೆ. ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.